ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela channel. Friends, ನಾನಿವತ್ತು ಅಡಿಕೆಗೆ ಏನೆಲ್ಲ ಬೇಡಿಕೆ ಇದೆ, ಅಡಿಕೆ ತೋಟದಿಂದ ಎಷ್ಟೆಲ್ಲ ಜನ ಒಳ್ಳೆ ಆದಾಯನ ತಗೋತಾ ಇದ್ದಾರೆ ಮತ್ತು ಅಡಿಕೆಗೆ ಎಷ್ಟೆಲ್ಲ ಬೇಡಿಕೆ ಇದೆ ಅಂತ ಇಡೀ ಪ್ರಪಂಚದಾದ್ಯಂತ ಗೊತ್ತಿರೋಂಥ ವಿಷಯ. ಈ ಅಡಿಕೆನ ಸೊಸಿನ ನಾವು ಹೇಗೆ ಮನೆಯಲ್ಲೇ ಮಾಡ್ಕೊಬಿಟ್ಟು ಅಡಿಕೆ ತೋಟನ ಕಟ್ಟಬೇಕಂತ ನಾನಿಲ್ಲಿ ತೋರ್ಸೋದಕ್ಕೆ ಹೊರಟಿದ್ದೀನಿ. ಬನ್ನಿ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ನೋಡಿ ಇಲ್ಲಿ ಅಡಿಕೆ ಸೊಸಿ ಕಾಣಿಸ್ತಿದೆ. ಇಲ್ಲಿ ಕೊಡಪಾನ ಇದು ಮೂರೂ ಒಡೆದೋಗಿರೋಂಥ ಕೊಡಪಾನನ ಮೇಲ್ಗಡೆ ಪಾರ್ಟ್ಸ್ನ ತೆಗೆದು ಬಿಸಾಕಿ ಅದರೊಳಗಡೆ ನಾವು ಇಲ್ಲಿ ಸೊಸಿ ಬೆಳೆಸಿದ್ದೀವಿ. ಇದು ಆ್ಯಕ್ಚುಲಿ ಇದು ಗುಣಿ ಗಿಡಗಳು ಹಾಳಾಗಿರುತ್ತಲ್ಲ, ಒಣ್ಕೊಂಡು ಹೋಗಿರುತ್ತಲ್ಲ ಮಧ್ಯೆ ಮಧ್ಯೆ, ಅಂಥದ್ದೊಂದು ಗುಣಿ ಕಟ್ಟೋದಕ್ಕಂತ ನಾವಿಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಗಿಡ ಹಾಕಿದ್ದೀವಿ ನೋಡಿ. ದೊಡ್ಡದಾದ್ಮೇಲೆ ಆ್ಯಕ್ಚುಲಿ ಅದು ನಲವತ್ತೈದು ದಿವಸದ್ದು ಗಿಡ ಇತ್ತದು. ಈಗ ಇದು ಒಂದೂವರೆ ವರ್ಷದ್ದು ಗಿಡ. ನೀವು ಒಂದು ವೇಳೆ ನೀವು ಅಡಿಕೆ ತೋಟ ಮಾಡೋದೇ ನಿಜ ಆದರೆ ಖಂಡಿತ ಒಂದೂವರೆ ವರ್ಷದ್ದೇ ಗಿಡನ ಹಾಕಬೇಕಾಗುತ್ತೆ. ಒಂದೂವರೆ ವರ್ಷಕ್ಕೆ ನೋಡಿ ಈ ಥರ ಬಂದಿರುತ್ತೆ ಗಿಡ, ಇಷ್ಟು ಹೈಟ್ ಬಂದಿರುತ್ತೆ. ಸಣ್ಣ ಸಣ್ಣ ಗಿಡ ಹಾಕೋದ್ರಿಂದ ಅವು ಸತ್ತೋಗ್ಬಿಡ್ತವೆ ಬೇಗ, ಕಳೆ ಬೆಳ್ಕೊಂಬಿಡುತ್ತೆ ಸುತ್ತ ಗೊಬ್ಬರದ ಪವರ್ಗೆ. ಹಾಗಾಗಿ ಇದು ಒಂದೂವರೆ ವರ್ಷದ ಗಿಡ, ಈ ಥರದ್ದೇ ಗಿಡನೇ ಹಾಕಬೇಕಾಗುತ್ತೆ. ನೀವು ಇಷ್ಟು ಬೆಳೆಸ್ಬೇಕಂದ್ರೆ ಎಷ್ಟೆಲ್ಲ ಕಷ್ಟ ಇದೆ, ಯಾವ್ದ್ಯಾವ್ದು ಪ್ರೊಸೀಜರ್ನ ನಾವು ಫಾಲೋ ಮಾಡಬೇಕಾಗತ್ತೆ ಮತ್ತು ಹೇಗೆ ಮಾಡಬೇಕು, ಎಷ್ಟು ನಾವು ಯಾವ ರೀತಿನ ಗೋಟನ್ನ ತಂದುಬಿಟ್ಟು ಒಳ್ಳೆ ಕ್ವಾಲಿಟಿನ ಹೇಗೆ ಮೇಂಟೈನ್ ಮಾಡಬೇಕು, ಯಾವ ರೀತಿ ಗಿಡದಿಂದ ನಾವು ಗೋಟನ್ನ ತಂದು ಬೆಳೆಸಬೇಕು ಅಂತ ನಾನು ಇಲ್ಲಿ ಎಲ್ಲನೂ ವಿವರವಾಗಿ ನಿಮಗೆ ಹೇಳ್ತೀನಿ. ನೋಡಿ, ಈ ಗಿಡನ ಪ್ಯಾಕೆಟ್ ನೋಡಿ, ಅಲ್ಲಿ ಕರಿದು ಕವರ್ ಇದೆಯಲ್ಲ, ಪ್ಯಾಕೆಟ್ ಮಾಡೋದು ಹೀಗೆ ಕರಿ ಕವರ್ ಬರುತ್ತೆ, ಅದರಲ್ಲಿ ತುಂಬ ಹೋಲ್ಸ್ ಇರುತ್ತೆ ಕವರಲ್ಲಿ. ಅದಕ್ಕೆ ಮಣ್ಣು ತುಂಬಿಸ್ ಮೊದಲು ತೋರಿಸಿದ್ನಲ್ಲ ನಾನು ನಲವತ್ತೈದು ದಿವಸದ ಗಿಡ ಅಂತ, ಆ ಥರ ಆದಮೇಲೆ ಈ ಒಂದು ಪ್ಯಾಕೆಟ್ ಒಳಗಡೆ ಮಣ್ಣೊಳಗಡೆ ಇಟ್ಬಿಟ್ಟು ನಾವು ಅದನ್ನು ಕವ ಮೇಲೆಲ್ಲ ಫುಲ್ ಸೂರ್ಯನ ಕಿರಣ ಹೆಚ್ಚು ಬಿಸಿಲು ಬೀಳದಿರೋ ಥರ ನಾವು ಕಾಪಾಡ್ಕೋಬೇಕಾಗತ್ತೆ. ಹೇಗೆ ಮಾಡೋದಂತ ನಾನು ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಈ ಗೋಟಿಂದ ಸ ಸ ಗಿಡ ಸಣ್ಣ ಸಣ್ಣ ಸೊಸಿ ಬಂದು ಅದರಿಂದ ದೊಡ್ಡದು ಮಾಡಿ ಆ ನಂತರ ಇದನ್ನು ತೋಟದೊಳಗಡೆ ತೊಗೊಂಡೋಗಿ ನೆಡಬೇಕಾಗುತ್ತೆ ಗಿಡಗಳನ್ನ. ನೋಡಿ, ಇಷ್ಟು ಗಿಡ ಆದಮೇಲೆ ನೆಡಬೇಕು. ಸಣ್ಣ ಗಿಡನ ದಯವಿಟ್ಟು ಯಾರು ನೆಡ ನೆಡಬಾರ್ದು ತೋಟದಲ್ಲಿ. ನೋಡಿ, ಪ್ಯಾಕೆಟ್ ನೋಡ್ತಿದ್ದೀರಲ್ಲ, ಅಲ್ಲಿ ಕಾಣಿಸ್ತಿದೆ, ಕರಿದು ಕವರ್ ಬರುತ್ತೆ ಅಡಿಕೆಗಂತಲೇ, ಅದರಲ್ಲಿ ಪ್ಯಾಕೆಟ್ ಮಾಡ್ತೀವಿ. ನೋಡಿ, ಈ ಥರ ಗೋಟು ಸ್ಟಾರ್ಟಿಂಗು ನೋಡಿ ಈ ಥರ ಇರುತ್ತೆ. ಗೋಟು ಅಂದರೆ ಬೀಜ ಅಂತೀವಲ್ಲ ಅಡಿಕೆ, ಅದು ಇದು ಗೋಟು. ಒಂದು ದೊಡ್ಡ ಮರ ಆಗಿರಬೇಕು, ಅದು ತುಂಬ ಹಳೆಯ ಮರ ಆಗಿರಬೇಕು, ಒಂದು ಇಪ್ಪತ್ತೈದು ವರ್ಷದ ಮರ ಆಗಿರಬೇಕು. ಚೆನ್ನಾಗಿ ಕಾಯಿ ಬಿಡುವಂತಹ ಕ್ವಾಲಿಟಿ ಇರುವಂತಹ ಒಂದು ಗಿಡದಿಂದ ನಾವು ಈ ಥರ ಒಂದು ಗೋಟನ್ನ ಕಿತ್ಕೊಂಬರ್ಬೇಕಾಗತ್ತೆ. ನೋಡಿ, ಅಡಿಕೆ ಸೀಸನ್ ಎಲ್ಲ ಮುಗಿದ ಮೇಲೆ ಲಾಸ್ಟಿಗೆ ಉಳಿದಿರುತ್ತೆ ಗೋಟು ಅಂತ. ಅದಕ್ಕೋಸ್ಕರನೇ ಬೀಜಕ್ಕಂತಲೇ ಬಿಟ್ಟಿರ್ತಾರೆ ಗೊನೆಗಳನ್ನ, ಗೋಟಿಗಂತಲೇ ಬಿಟ್ಟಿರ್ತಾರೆ ಹಳೆಯ ಗಿಡದಲ್ಲಿ, ಆದ್ದರಿಂದ ಕಿತ್ಕೊಂಬರ್ಬೇಕು. ನೋಡಿ, ಈ ಥರ ಇರುತ್ತೆ ಅಡಿಕೆದು ಗೋಟುಗಳು. ಆ್ಯಕ್ಚುಲಿ ಇದು ಬೀಜದ್ದಲ್ಲ, ನಾನು ಸುಮ್ಮನೆ ತೋರ್ಸೋದಕ್ಕಂತ ಇಟ್ಕೊಂಡಿದ್ದೀನಿ ನಿಮಗೆ. ಈ ಥರ ಇರುತ್ತೆ ನೋಡಿ. ಇದರಲ್ಲಿ ಯಾವ ಸೈಜ್ದು ತೊಗೊಂಡ್ರೆ ಒಳ್ಳೇದಿರುತ್ತೆ, ಗಿಡ ಚೆನ್ನಾಗಿ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಥರನೇ ತೊಗೋಬೇಕು. ಸಣ್ಣ ಸಣ್ಣ ರೌಂಡ್ ರೌಂಡ್ ಇದೆಯಲ್ಲ, ಈ ಥರದ್ದೇ ಚೆನ್ನಾಗಿರ್ಬೇಕು. ಉದ್ದಾದ್ರೂ ಕಾಯಿ ಚೆನ್ನಾಗಿ ಕಾಯಿ ಬಿಡುವಂಥದ್ದೇ ಆಗಿರಬೇಕು. ನೋಡಿದ್ರಲ್ಲ, ಇದೇ ಸೈಜ್ ತೊಗೋಬೇಕು. ಎಲ್ಲನೂ ಒಂದೇ ಮೀಡಿಯಮ್ ಸೈಜ್ದೇ ತೊಗೊಂಡು ನಾವು ಗೋಟನ್ನು ನೆಟ್ಬಿಟ್ಟು ಅದರಿಂದ ನಾವು ಸೊಸಿನ ಬೆಳೆಸ್ಕೋಬೇಕಾಗತ್ತೆ. ನೋಡಿ, ಎಲ್ಲ ರೌಂಡ್ ರೌಂಡು ಸಣ್ಣ ಸಣ್ಣದಿರಬೇಕು, ತುಂಬ ದೊಡ್ಡದಿರುತ್ತೆ ಕಾಯಿ ಇದರಲ್ಲಿ. ಆ ಥರದ್ದೆಲ್ಲ ಹಾಕೋಕೆ ಹೋಗ್ಬಾರ್ದು, ಅದು ಗೋಟು ಚೆನ್ನಾಗಾಗಲ್ಲ, ಗಿಡ ಬರ್ಸ್ ನೆಡೋಕ್ಕೆ ಚೆನ್ನಾಗಿ ಬರಲ್ಲ ಅದು. ನೋಡಿ, ಇದೇ ಒಂದೇ ಮೀಡಿಯಮ್ ಸೈಜ್ದೇ ತೊಗೋಬೇಕು. ಈ ಥರ ತುಂಬ ಸಣ್ಣದಿದೆ ಇದು ಆ್ಯಕ್ಚುಲಿ, ಇದೇ ಸೈಜ್ದೇ ತೊಗೋಬೇಕು ನಾವು ಗಿಡ ಮಾಡುವಾಗ.
ನೋಡಿ, ಈ ಥರದ್ದೆಲ್ಲ ನಾವು ಒಂದು ಕೊನೆನ ನಾವು ಗೋಟಿಗಂತಲೇ ಬಿಟ್ಟಿರ್ತಾರೆ ಮರದಲ್ಲಿ, ಅದು ತೊಗೊಂಬಂದು ಅದರಲ್ಲಿ ಚೆನ್ನಾಗಿ ಸೆಲೆಕ್ಟ್ ಮಾಡಿಕೊಂಡು ನಾವು ನೆಟ್ಬಿಟ್ಟು ಬೆಳೆಸಿ ಗಿಡನ ಸೊಸಿ ಮಾಡಿ ಅದನ್ನು ನಾವು ತೋಟದಲ್ಲಿ ನೆಡಬೇಕಾಗುತ್ತೆ. ಅದನ್ನು ಸಾಕಬೇಕು, ಒಂದೂವರೆ ವರ್ಷ ತನಕ ಸಾಕಬೇಕು. ಯಾವ ರೀತಿಯೆಲ್ಲ ಸಾಕಬೇಕಂತ ನಾನು ತೋರಿಸ್ತೀನಿ. ಮತ್ತು ಈ ಒಂದು ಗೋಟಿಂದ ಗಿಡನ ಹೇಗೆ ಬೆಳೆಸೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಪುಟ್ಟಿನಲ್ಲಿ ಮರಳು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಕಲ್ಲು ಮೇಲೆ ಬೇಕಾದರೂ ಹಾಕ್ಬೋದು, ಸಿಮೆಂಟ್ ನೆಲದ ಮೇಲೆ ಬೇಕಾದ್ರೂ ಇದೇ ಥರ ಸೇಮ್ ಪ್ರೊಸೀಜರ್ ನಾನು ಸಣ್ಣದ್ರಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಪುಟ್ಟಿಗೆ ಹಾಕ್ತಾಯಿದ್ದೀನಿ ಮರಳು. ಇದೇ ಥರ ಫಸ್ಟು ತಳಕ್ಕೆ ಮರಳು ಹಾಕೋಬೇಕು. ಇದಕ್ಕೆಲ್ಲ ಗೊಬ್ಬರ ಎಲ್ಲ ಏನೂ ಹಾಕೋ ಪ್ರಮೇಯ ಇಲ್ಲ ಇಲ್ಲಿ. ನೋಡಿ, ಮರಳು ಹಾಕಿದ್ದಾಯಿತು. ಮರಳು ಮೇಲೆ ನೋಡಿ ನಾನು ಗೋಟೆಲ್ಲ ಹೆರಕ್ಬಿಟ್ಟು ಫಸ್ಟು ಯಾವ ಸೈಜ್ದು ಹಾಕೋಬೇಕು ಅಂದ್ಬಿಟ್ಟು ನೋಡಿ ಹಾಕ್ತಾಯಿದ್ದೀನಿ ಎಲ್ಲ ಮರಳೊಳಗಡೆ. ಎಲ್ಲ ಒಂದೇ ಸೈಜ್ ಇರಬೇಕು, ಮೀಡಿಯಮ್ ಇರಬೇಕು, ತುಂಬ ಸಣ್ಣ ಅಲ್ಲ ಇದು, ಮೀಡಿಯಮ್ ಇದೆ ಆ್ಯಕ್ಚುಲಿ. ಈ ಥರದೇ ಹಾಕೊಂಡು ನೋಡಿ, ಇಲ್ಲಿ ತೊಟ್ಟು ಮೇಲ್ಗಡೆ ಕಾಣಿಸ್ಬೇಕು, ಆ ಥರ ಹೀಗೇ ಒಂದೊಂದೇ ಊರಬೇಕು ಮರಳೊಳಗಡೆ. ಸಿಮೆಂಟ್ ಮೇಲೆ ಬೇಕಾದರೂ ನೀವು ಮರಳು ಸುರಿದ್ಬಿಟ್ಟು ಈ ಥರನೇ ಹಾಕೋಬೋದು. ಚಪ್ಪಡಿ ಕಲ್ಲು ಬರುತ್ತಲ್ಲ, ಅದ್ರ ಮೇಲೆ ಬೇಕಾದ್ರೂ ಮರಳನ್ನ ಸುರಿದ್ಬಿಟ್ಟು ಈ ಥರ ನಾವು ಗೋಟನ್ನ ನೆಡ್ಬೋದು. ನೋಡಿ, ಅದು ತೊಟ್ಟೇನಿದೆ ಬುಡದ್ದು ಅದನ್ನು ಮೇಲೆ ಬರೋ ಥರ ಈ ಥರ ನಾವೆಲ್ಲನೂ ಒಂದೇ ಪಕ್ಕ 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 ಇದೇ ಥರ ಎಲ್ಲನೂ ನೆಡಬೇಕು ಫಸ್ಟ್. ನೋಡಿ, ಕಾಣಿಸ್ತಿದೆಯಲ್ಲ ತೊಟ್ಟು ಹೇಗೆ ಕಾಣಿಸ್ತಿದೆ, ಇದೇ ಥರನೇ ನೆಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್. ಈಗ ಇದಕ್ಕೆ ಮೇಲಿಂದ ಮತ್ತೆ ಮರಳು ಹಾಕಬೇಕು. ತಳಕ್ಕೆ ಮರಳು ಹಾಕ್ಬಿಟ್ಟು ಗೋಟೆಲ್ಲ ನೆಟ್ಬಿಟ್ಟು ಆ ನಂತರ ಅದ್ರ ಮೇಲೆ ಮರಳನ್ನ ಸುರಿಬೇಕಾಗುತ್ತೆ.
ಈ ಕಡೆ ಹಾಕ್ಬೇಕು, ಈ ಕಡೆ ಹಾಕ್ತೀವಿ.
ಸ್ವಲ್ಪ ಸ್ವಲ್ಪ ಆ ತುದಿ ಏನಿದೆಯೋ ತೊಟ್ಟು ಅದು ಕಾಣಿಸ್ಬೇಕು ಮೇಲಕ್ಕೆ. ಫುಲ್ ಕವರ್ ಮಾಡಬಾರ್ದು, ಮರಳಿಂದ ಪೂರ್ತಿ ಮುಚ್ಚಕ್ಕೆ ಹೋಗಬಾರ್ದು.
ಕೊಡು ಮುಚ್ಚು.
ನೋಡಿದ್ರಲ್ಲ, ಮೇಲೆಲ್ಲ ಇಷ್ಟು ಹಾಕಬೇಕು. ಈಗ ಮರಳು ಹಾಕಿದ್ದಾಯಿತು ಮೇಲ್ಗಡೆಗೆ, ತುದಿ ಕಾಣಿಸೋ ಥರ. ನೋಡಿ, ಇದು ಅಡಿಕೆ ಸಿಪ್ಪೆ ಇದೆ ಆ್ಯಕ್ಚುಲಿ. ಅಡಿಕೆನ ನಾವು ಸೀಸನಲ್ಲಿರುವಾಗ ಈ ಅಡಿಕೆನ ನಾವು ಸುಲಿದಿರ್ತೀವಲ್ಲ, ಅದರದ್ದು ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಆ ಸಿಪ್ಪೆ ಇದು. ನಾನು ಸ್ವಲ್ಪ ಇಟ್ಟಿದ್ದೆ ಇಲ್ಲಿ, ಜಾಸ್ತಿ ಇರಲಿಲ್ಲ. ಹಾಗಾಗಿ ಹೇಗೆ ಹಾಕಬೇಕು ಅನ್ನೋದಷ್ಟೇ ತೋರಿಸ್ತಾ ಇದ್ದೀನಿ. ಒಂದು ವೇಳೆ ನೀವೆಲ್ಲ ಬೇರೆ ಅಡಿಕೆ ಸೀಮೆಯರಲ್ದಲೇ ಬೇರೆ ಊರಿನವರಾಗಿದ್ದು ಈ ಥರ ಗೋಟು ಬೆಳೆಸಬೇಕು ಅನ್ನೋದೇ ಆದರೆ ಭತ್ತದ ಹುಲ್ಲು ಬೇಕಾದ್ರೂ ಹಾಕೋಬೋದು, ಫುಲ್ ಕವರ್ ಮಾಡ್ಬೋದು, ಮಾಡಬಾರ್ದು.
ಇಲ್ಲ, ಸಿಪ್ಪೆ ಅಡಿಕೆ ಮುಚ್ಚಬೇಕು.
ಸ್ವಲ್ಪ ಸ್ವಲ್ಪ ಗ್ಯಾಪ್ ಇರಬೇಕು, ಗಾಳಿ ಹೋಗಬೇಕು ಅದಕ್ಕೆ, ಮತ್ತು ನೀರು ಹೋಗಬೇಕಲ್ಲ, ನೀರು ಹೋಗಿ ಹೋಗುತ್ತೆ, ಗಾಳಿ ಹೋಗಬೇಕು ಸ್ವಲ್ಪ, ಹಾಗಾಗಿ ಸ್ವಲ್ಪ ಗ್ಯಾಪ್ ಇಡಬೇಕಾಗುತ್ತೆ. ಇದಕ್ಕೆ ಇನ್ನೊಂದಷ್ಟು ಹಾಕಬೇಕು. ನಾನು ಸ್ವಲ್ಪ ಇದ್ದಿದ್ದಕ್ಕೆ ಹಾಕಿ ತೋರಿಸಿದ್ದೀನಿ ನೋಡಿ. ಈ ಥರ ನೋಡಿ, ಇಲ್ಲಿ ಹಾಕಿದ್ದೀವಲ್ಲ ನಾನು, ನೋಡಿ ಈ ಥರ ಕವರ್ ಮಾಡಬೇಕಾಗತ್ತೆ. ನೋಡಿ, ಅಲ್ಲಿ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಅಂಥದ್ರಲ್ಲಿ ಮೊಳಕೆಗಳು ಮೇಲಕ್ಕೆ ಬರುತ್ತೆ. ನೋಡಿ, ಆ್ಯಕ್ಚುಲಿ ಇದು ಒಂದೂವರೆ ತಿಂಗಳದು ಮೊಳಕೆ, ನಾವು ಕೊಡಪನದಲ್ಲಿ ಹಾಕಿರೋದು. ಮೂರು ಒಂದು ಇನ್ನೂರು ಗಿಡ ಇದೆ, ಮೂರು ಕೊಡಪಾನದಲ್ಲಿ ಕಟ್ ಮಾಡಿ ಬುಡ ಇರುತ್ತಲ್ಲ ಕೊಡಪಾನದ್ದು ತಳ, ಅದರಲ್ಲಿ ನಾವು ಮರಳು ತುಂಬಿಸಿ ಹಾಕಿ ನೋಡಿ ಇದ್ರ ಮೇಲೆ ಈ ಥರ ಸಿಪ್ಪೆ ಹಾಕಿ ಸೊಸಿ ಮಾಡಿದ್ದೀವಿ. ಮರಳಲ್ಲೇ ಬೆಳಿಬೇಕು, ಇದು ಚೆನ್ನಾಗಿ ಬರುತ್ತೆ. ಇದಕ್ಕೆ ಗೊಬ್ಬರ ಎಲ್ಲ ಏನೂ ಹಾಕೋ ಹಾಗಿರಲ್ಲ. ನೋಡಿ, ಇದಕ್ಕೀಗ ನೀರು ಹಾಕ್ತಾ ಇರಬೇಕು. ಒಂದು ದಿವಸ ಬಿಟ್ಟು ಒಂದು ದಿವಸ ನೀರನ್ನು ಹಾಕ್ತಾ ಇರಬೇಕಾಗುತ್ತೆ. ದಿನ ಏನು ಹಾಕೋ ಅವಶ್ಯಕತೆ ಇಲ್ಲ. ಮತ್ತು ಇದು ತುಂಬ ಬಿಸಿಲಲ್ಲಿ ಇಡಬಾರ್ದು, ನೆರಳಲ್ಲೇ ಇರಬೇಕು.
ನೋಡಿ, ಇಷ್ಟು ಬಂದಿದೆ ಸೊಸಿ, ಮೊಳಕೆ ಬಂದಿದೆ. ಇದು ಆ್ಯಕ್ಚುಲಿ ಒಂದೂವರೆಯಿಂದ ಎರಡು ತಿಂಗಳಲ್ಲಿ ಈ ಥರ ಬರುತ್ತೆ. ಇದನ್ನು ನಾವು ನಾಲ್ಕು ತಿಂಗಳಾದ ನಂತರ ನಾವು ಇದನ್ನು ಪ್ಯಾಕೆಟ್ ಮಾಡಬೇಕಾಗುತ್ತೆ. ಪುಟ್ಟಿ ಅಂತಾರೆ ಕೆಲವರು, ಕೆಲವರು ಪ್ಯಾಕೆಟ್ ಅಂತಾರೆ. ಇದಿನ್ನೂ ಎಲೆ ಒಡ್ಕೋಬೇಕು, ದೊಡ್ಡದಾಗಿ ಬರುತ್ತೆ ಇನ್ನೂ ಸ್ವಲ್ಪ ಮೇಲಕ್ಕೆ ತೋರಿಸ್ತೀನಿ ಅದನ್ನು ಸಹ, ಯಾವಾಗ ನಾವು ಇದನ್ನು ಪ್ಯಾಕೆಟಲ್ಲಿ ಹಾಕಬೇಕಾಗುತ್ತೆ ಅಂತ. ಆ್ಯಕ್ಚುಲಿ ನಾವು ಮನೆಯಲ್ಲಿ ನಮ್ಮ ತೋಟದಲ್ಲಿ ಕೆಲವೊಂದು ಹೋಗಿ ಗುಣಿಗಳಾಗಿದ್ದಾವೆ, ಹೋಗ್ಬಿಟ್ಟಿದ್ದಾವೆ ಗಿಡ ಅಲ್ಲಲ್ಲಿ. ಅದಕ್ಕೋಸ್ಕರ ನೆಡೋಕ್ಕೆ ಅಂತ ನಮ್ಮ ಮನೇಲಿ ಈ ಥರ ಮಾಡಿದ್ದಾರೆ. ನೋಡಿ, ಎಲ್ಲ ಮೊಳಕೆ ಮೊಳಕೆ ಬಂದಿದೆ ಮೇಲಕ್ಕೆ. ಎರಡು ತಿಂಗಳೊಳಗಡೆ ಇಷ್ಟು ಬರುತ್ತೆ, ಒಂದೂವರೆಯಿಂದ ಎರಡು ತಿಂಗಳೊಳಗಡೆ ಇಷ್ಟು ಮೊಳಕೆ ಬರುತ್ತೆ. ನೋಡಿ, ಅದ್ರ ಪಕ್ಕದಲ್ಲಿ ಒಂದು ಪ್ಯಾಕೆಟ್ ಇದೆ, ಇದು ನೇರಳೆ ಹಣ್ಣಿನ ಗಿಡದ ಪ್ಯಾಕೆಟಲ್ಲಿ ತುಂಬಿಸಿದ್ದಾರೆ. ಇದೇ ಥರ ಪ್ಯಾಕೆಟಲ್ಲಿ ಕರಿ ಕವರಲ್ಲಿ ಪ್ಯಾಕೆಟ್ಗಳು ಬರುತ್ತೆ. ಪುಟ್ಟಿ ಅಂತಾರೆ ಕೆಲವರು, ಕೆಲವರು ಪ್ಯಾಕೆಟ್ ಅಂತಾರೆ. ಇದರೊಳಗಡೆ ಮಣ್ಣು ತುಂಬಿಸ್ಬಿಟ್ಟು ನಾವು ಇದ್ರದ್ದು ಅಡಿಕೆದು ಸೊಸಿನ ನೆಡಬೇಕಾಗುತ್ತೆ. ಎಲೆ ಬರಬೇಕು ಮೇಲಕ್ಕೆ, ಎರಡು ಎಲೆ ಬಂದ ಮೇಲೆ ಈ ಥರ ನಾವು ಪ್ಯಾಕೆಟಲ್ಲಿ ಹಾಕಿ ಇಡಬೇಕಾಗುತ್ತೆ. ನೋಡಿ, ಈಗ ನಾಲ್ಕು ನಾಲ್ಕೂವರೆ ತಿಂಗಳಾಗಿದೆ. ಈಗ ನೋಡಿ ಇಷ್ಟಾಗಿದೆ ಎಲೆ. ಇಲ್ಲೇನು ಎಲೆಗಳು ಕಾಣಿಸ್ತಿದೆ ಎರಡೆರಡು ಎಲೆ. ಈಗ ನಾವು ಇದಿನ್ನೂ ಕೆಲವೊಂದು ಮೊಳಕೆ ಹಾಗೆ ಇದೆ, ಹಾಗಾಗಿ ನಾವೇನು ಇದನ್ನ ಪ್ಯಾಕೆಟಲ್ಲಿ ತುಂಬಿಸಿಲ್ಲ. ಮಣ್ಣು ಹಾಗೆ ಮಣ್ಣು ಇಟ್ಬಿಟ್ಟು ಪ್ಯಾಕೆಟಲ್ಲೆಲ್ಲ ಹೋಲ್ಸ್ ಇರುತ್ತೆ, ಕವರಲ್ಲಿ ಕರಿ ಕವರ್ ಬರುತ್ತೆ, ಕವರಲ್ಲಿ ಅಲ್ಲಲ್ಲಿ ಹೋಲ್ಸ್ ಇರುತ್ತೆ ತುಂಬ. ಅದರೊಳಗೆ ಮಣ್ಣು ತುಂಬಿಸಿ ನಾವು ಈ ಥರ ಗಿಡ ಎಲೆ ಬರಬೇಕು, ಆವಾಗ ಆ ಒಂದು ಪ್ಯಾಕೆಟಲ್ಲಿ ಇಟ್ಟರೆ ನಾ ಇದು ಇದ್ರದ್ದೆಲ್ಲ ಬೇರುಗಳು ತೂತಿರುತ್ತಲ್ಲ, ಅದರಿಂದ ಎಲ್ಲ ಓಪನ್ ಆಗಿ ಗಾಳಿ ಎಲ್ಲ ತಗೊಂಡು ಚೆನ್ನಾಗಿ ಬರುತ್ತೆ ಸಸಿಗಳು. ನೋಡಿ, ಇದಿನ್ನು ಎಲ್ಲನೂ ಈ ಥರ ಎರಡೆರಡು ಎಲೆ ಬರಬೇಕು. ಆ ನಂತರ ನಾವು ಪ್ಯಾಕೆಟಲ್ಲಿ ಈ ಒಂದು ಗಿಡನ ನೆಡಬೇಕಾಗುತ್ತೆ. ನೆಟ್ಬಿಟ್ಟು ಒಂದು ಪಕ್ಕ ಒಂದು ಪ್ಯಾಕೆಟ್ನ ಜೋಡಿಸಿ ಆ ನಂತರ ಅದ್ರ ಮೇಲೆಲ್ಲ ಶೀಟ್ ಹಾಕ್ಬಿಟ್ಟು ಬಿಸಿಲು ಬೀಳ್ದಿರೋ ಥರ ದಿನ ನೀರು ಹಾಕಬೇಕು ಅವಾಗ ದೊಡ್ಡದಾದ ಮೇಲೆ ಇದಕ್ಕೆ. ಮತ್ತು ಅವಾಗವಾಗ ಈ ಒಂದು ಸೊಸಿ ಏನು ಪ್ಯಾಕೆಟ್ ಮಾಡಿ ಇಟ್ಟಿರ್ತೀವೋ ಅಲ್ಲಿ ಅದರಲ್ಲೆಲ್ಲ ತುಂಬ ಕಳೆ ಬೆಳೀತೈತೆ, ಹುಲ್ಲು ಮತ್ತು ಸೊಪ್ಪು ಆ ಥರದ್ದೆಲ್ಲ, ಅದೆಲ್ಲ ತೆಗಿತಾ ಇರಬೇಕು. ತೆಗೆದು ನೀರೆಲ್ಲ ಹಾಕಿ ಜೋಪಾನವಾಗಿ ಕಾಪಾಡ್ಕೋಬೇಕು ಗಿಡನ. ನೋಡಿದ್ರಲ್ಲ, ಎರಡೆರಡು ಎಲೆ ಏನು ಕಾಣ್ತಿದೆಯೋ ಆ ಥರ ಆದ ನಂತರ ನಾವು ಪ್ಯಾಕೆಟಲ್ಲಿ ನೆಡಬೇಕು. ಇದನ್ನ ನೆಟ್ಬಿಟ್ಟು ಜೋಡಿಸ್ಬಿಟ್ಟು ಅದಕ್ಕೆಲ್ಲ ಮೇಲ್ಗಡೆ ಶೀಟ್ ಹಾಕಿ ಬಿಸಿಲು ಡೈರೆಕ್ಟ್ ಬೀಳದಿರೋ ಥರ ಈ ಒಂದು ಒಳ್ಳೆ ಜಾಗದಲ್ಲಿ ಇಟ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಬೆಳೆಸ್ಬೇಕಾಗುತ್ತೆ. ನೋಡಿ, ಒಂದೊಂದು ಕೊಡಪಂದಲ್ಲಿ ಏನಿಲ್ಲ ಅಂದರೂ ಇದು ಅರವತ್ತರಿಂದ ಎಂಬತ್ತು ತನಕ ಇದೆ ಇದು ಆ್ಯಕ್ಚುಲಿ ಮೊಳಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ ಗಿಡ. ಈಗ ಆ್ಯಕ್ಚುಲಿ ಇದು ನಲವತ್ತೈದು ಗಿಡದ ನಲವತ್ತು ನಲವತ್ತೈದು ದಿವಸದ್ದು ಇದು ಸೊಸಿಗಳು. ಈಗ ನೋಡಿ, ಈಗ ಒಂದೂವರೆ ವರ್ಷದ್ದು ಸೊಸಿ ಇದು. ಈ ಇಷ್ಟಾದ ಮೇಲೇ ನಾವು ತೋಟಕ್ಕೆ ನೆಡಬೇಕಾಗತ್ತೆ. ನೋಡಿ ಎಷ್ಟು ಹೈಟ್ ಬಂದಿದೆ. ಸಣ್ಣ ಸಣ್ಣ ಸೊಸಿ ನೆಟ್ಟರೆ ಸುತ್ತ ಎಲ್ಲ ಕಳೆ ಬೆಳ್ಕೊಂಡು ಗಿಡಗಳು ಮತ್ತೆ ಸತ್ತೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಪ್ಯಾಕೆಟ್ ನೋಡುತ್ತಾ ಇದ್ದೀರಲ್ಲ, ಈ ಥರ ಪ್ಯಾಕೆಟಿಗೆ ಮೊದಲೇ ತೋರಿಸಿದ್ನಲ್ಲ ನಲವತ್ತೈದು ದಿವಸದ್ದು ಎರಡು ಎಲೆ ಬಂದ ತಕ್ಷಣ ಈ ಥರ ಪ್ಯಾಕೆಟಲ್ಲಿ ನೆಡಬೇಕಾಗುತ್ತೆ. ನೆಟ್ಟು ಸೂರ್ಯ ಡೈರೆಕ್ಟ್ ಸೂರ್ಯನ ಕಿರಣಗಳು ಬಿಸಿಲು ಜಾಸ್ತಿ ಬೀಳದಿರೋ ಥರ ಮೇಲೆಲ್ಲ ಶೀಟ್ ಹಾಕಿ ಚಪ್ಪರ ಗಿಪ್ರ ಹಾಕಿ ಅದರೊಳಗಡೆ ಇಟ್ಟು ದಿನ ನೀರು ಹಾಕಿ ಈ ಥರ ಗಿಡನ ಸಾಕ್ಕೊಳ್ಳೋದ್ರಿಂದ ಒಳ್ಳೆ ಗಿಡನ ಬೆಳೆಸ್ಕೋಬೋದು ಮನೆಯಲ್ಲೇ. ಬೆಳೆಸ್ಕೊಂಡು ನಾವು ತೋಟಕ್ಕೆ ಕಟ್ಟಿದ್ರೆ ಒಳ್ಳೆ ಬೆಳೆ ಬರುತ್ತೆ, ಕಾಯಿ ಚೆನ್ನಾಗಿ ಬಿಡುತ್ತೆ, ಹಾಗೆಯೇ ಒಳ್ಳೆ ದುಡ್ಡು ಕೂಡ ಅಡಿಕೆನಲ್ಲಿ. ಅಡಿಕೆ ಬೆಳೆಗಾರರೆಲ್ಲ ತುಂಬಾ ಶ್ರೀಮಂತರಿರ್ತಾರೆ, ಯಾಕಂದರೆ ತುಂಬ ಚೆನ್ನಾಗಿ ದುಡ್ಡು ಸಿಗುತ್ತೆ ಅಡಿಕೆನಲ್ಲಿ. ಹಾಗಾಗಿ ಈ ಒಂದು ಸೊಸಿನ ಬೆಳೆಸೋಂಥ ವಿಧಾನನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ನೀವು ಕೂಡ ಮನೆಯಲ್ಲೇ ಈ ಥರ ಅಡಿಕೆನ ಬೀಜನ ನೆಟ್ಬಿಟ್ಟು, ಅಡಿಕೆದು ಗೋಟನ್ನ ನೆಟ್ಬಿಟ್ಟು ಸೊಸಿ ಮಾಡಿಕೊಂಡು ಅದರಿಂದ ದೊಡ್ಡದು ಮಾಡಿಕೊಂಡು ತೋಟದಲ್ಲಿ ನೀವು ತೋಟದಲ್ಲಿ ನೆಟ್ಬಿಟ್ಟು ನೀವು ಒಳ್ಳೆ ದುಡ್ಡು ಮಾಡ್ಬೋದು. ನೋಡಿ, ಮಾಹಿತಿ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ ಬೇಕು ಅಂದರೆ ಖಂಡಿತ ನೀವು ಕಮೆಂಟ್ ಮಾಡಿ, ನಾವು ನಿಮ್ಗೆ ಖಂಡಿತ ರೆಸ್ಪಾಂಡ್ ಮಾಡ್ತೀವಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. Thank you, thanks for watching.